ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ ಕಾಂಗ್ರೆಸ್ ಶಾಸಕ ನಾಸೀರ್ ಹುಸೇನ್ ಅಂಥವರು ಗೆದ್ದರೆ ಗ್ರಾಮ ಪಂಚಾಯಿತಿ ಪಾರ್ಲಿಮೆಂಟ್ವರೆಗೂ ಪಾಕಿಸ್ತಾನ ಜಿಂದಾಬಾದ್ ಕೂಗುತ್ತಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಸಕ ಸಿಟಿ ರವಿ ಕಿಡಿಕಾರಿದ್ರು. ಇಂದು ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭಯೋತ್ಪಾದಕರಂತೆ ಬಾಂಬ್ ಇಡುವ ಸರ್ಕಾರ ಬೇಕಾ ಅಂತ ಪ್ರಶ್ನಿಸಿದ್ರು. ಇನ್ನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ BJP ಪರಾಜಿತ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಜನತೆಗೆ ಐದು ಗ್ಯಾರಂಟಿ ಕಾರ್ಡ್ ಕೊಟ್ಟು ಐದು ತರಹ ವಂಚಿಸಿದೆ ಅಂತ ಆರೋಪಿಸಿದರು.
ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತೀಯ, ನಾಚಿ ಹಾಕಲ್ವಾ ನಿಂಗೆ ಅಂತ ಕೇಳಬೇಕಲ್ವಾ? ಕಾಂಗ್ರೆಸ್ನವ್ರು ಬಂದ್ರು ಕೇಳಬೇಕು ನೀವು ಹಂಗೆ ಕೇಳ್ತೀರಾ? ತೆನೆ ಹೊತ್ತ ಮಹಿಳೆ ಗುರುತು, ತೆನೆ ಮೇಲೆ ಬೇಕಾದ್ರೆ ಮೇಲೆ ಒಂದು ಕಮಲ ಇಡೋಣ. ಸೀರಿಯಲ್ ನಂಬರ್ ಎರಡು, ಒಂದು ಓಟು ತಪ್ಪಿಸ್ಕೋಬಾರದು. ಕಡೆಯದಾಗಿ ಒಂದ್ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಮಡಕೆ ತಗೊಳಕ್ಕೆ ಅಂತ ಸಂತಿಗೆ ಹೋಗ್ತೀವಿ. ಒಂದ್ ಮಡಕೆ ಕೊಡಪ್ಪ ಅಂತ ಕೇಳ್ತೀವಿ. ಅವನು ದತ್ತಲಾಗಿರೋ ತೂತಾಗಿರೋ ಮಡಕೆ ಕೊಟ್ರೆ ತಗತೀವ? ಬಡ್ದು ಮಿಡಿದು ನೋಡ್ತೀವಿ. ಏ ದತ್ಲು ಮಡಕೆ ಕೊಡಿಯಲ್ಲ, ಒಳ್ಳೆ ಮಡಕೆ ಕೊಡು ಅಂತ ಕೇಳ್ತೀವ ಇಲ್ವಾ?
ಕೊಟ್ಟು ಐದು ತರ ಗ್ಯಾರಂಟಿ ಕಾರ್ಡ್ ಕೊಡ್ತು. ಐದನ್ನು ಐದ್ ತರ ಮೋಸ ಮಾಡಿದ್ರು. ನಿಮ್ಗೆ ಅರ್ಥ ಆಗ್ಬೇಕು, ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಮನೇಲಿ ಬಂದ್ರು ಗ್ಯಾರಂಟಿ ಕಾರ್ಡ್. ಏಯ್, ನಿಮ್ಗೆ ಇರೋಂಗೆಲ್ಲ ಮನೆಗೆ ಎರಡೆರಡು ಸಾವಿರ, ಹೆಣ್ಣು ಅಂದ್ರೆ ಎರಡ್ ಸಾವಿರ. ಅವ್ರು ಏನಾಗಿರ್ಬೇಕಪ್ಪ, ಹದಿನೆಂಟು ವರ್ಷ ತುಂಬಿದ್ರೆ ಎರಡು ಸಾವಿರ. ಇವ್ರಿಗೆ ಲೆಕ್ಕನೂ ಇಲ್ಲ ಪಕ್ಕನೂ ಇಲ್ಲ, ಏನು ಗೊತ್ತು ಇದ್ದಂಗಿಲ್ಲ. ಎರಡ್ ಸಾವಿರ ಕೊಟ್ರೆ ಐವತ್ ಸಾವಿರ ಕೋಟಿ ನೀನು ತಿಂಗಳು ಕೊಡಬೇಕು, ವರ್ಷಕ್ಕೆ ಆರು ಸಾವಿರ ಆರು ಲಕ್ಷ ಕೋಟಿ ಕೊಡಬೇಕು. ಎಲ್ಲಿಂದ ತರ್ತಾರೆ ಇವ್ರು? ನೀವು.
ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿದ್ರೆ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ದೇಶದ ಅಭಿವೃದ್ಧಿಗಾಗಿ ಇವತ್ತು ನಾವು ಲೋಕಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಬೇಕು. ದೇಶದ ಅಭಿವೃದ್ಧಿಗಾಗಿ ಮತ ಚಲಾಯಿಸಬೇಕಾದ್ರೆ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ನಾವು ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಮ್ಮೆಲ್ಲರ ಮತದಾನ ಕೇಂದ್ರಗಳಿಗೆ ನಾವು ಹೋಗಿ ಮೈತ್ರಿ ಪಕ್ಷದ.